ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಮತ್ತೊಂದು ಹೊಸ ರೆಸಿಪಿನೇ ಅಂತ ಹೇಳ್ಬೋದು. ಈಗಿನ ಕಾಲದಲ್ಲಿ ಹೊಸ ರೆಸಿಪಿ, ಹಳೆ ಕಾಲದಲ್ಲಿ ಇದು ಹಳೆ ರೆಸಿಪಿ ಅಂತಲೇ ಹೇಳ್ಬೋದು. ಇವಾಗ ಜಾಸ್ತಿ ಯಾರು ಈ ಥರ ರೆಸಿಪಿನ ಮಾಡೋದಿಲ್ಲ. ಸೊ ನೀವು ಒಂದು ಸಲ ಇದನ್ನು ರೆಸಿಪಿ ಟ್ರೈ ಮಾಡಿ. ಜೋಳದ ಹಿಟ್ಟಿನಿಂದ ಪಡ್ಡು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೆಸಿಪಿ ಮಾಡೋದಕ್ಕೆ ನಮ್ಮ ಹತ್ರ 1 ಕಪ್ ಆಗುವಷ್ಟು ಜೋಳದ ಹಿಟ್ಟಿದ್ರೆ ಮಾತ್ರ ಸಾಕು. ಯಾವುದೇ ಥರ ಅಕ್ಕಿ ರುಬ್ಬೋದು ಬೇಡ, ಏನೂ ಬೇಡ. ಸೊ 1 ಕಪ್ ಜೋಳದ ಹಿಟ್ಟಿನಿಂದ ನಾವು ಈ ಥರ ಪಡ್ಡನ್ನು ರುಚಿಯಾಗಿ ಬರುತ್ತವೆ. ಒಂದು ಸಲ ನೀವು ಟ್ರೈ ಮಾಡಿ. ಈ ಜೋಳದ ಹಿಟ್ಟಿಗೆ ನಾನಿಲ್ಲಿ ಸ್ವಲ್ಪ ರವಾನ ಮಿಕ್ಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ರವೆ ಇದೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಚಿರೋಟಿ ರವೆ ಇದ್ದರೆ ಚಿರೋಟಿ ರವಾನೂ ಹಾಕಿ, ಇಲ್ಲ ಇಡ್ಲಿ ರವೆ ಇದ್ದರೆ ಆ ರವೆ ಕೂಡ ಹಾಕಿ. ಹಾಗೆ ಒಂದು ನೆನ್ಪಿಟ್ಕೊಳ್ಳಿ, ಇದರಲ್ಲಿ ಗೋಧಿಯಿಂದ ಒಡೆದಿರೋ ರವಾನ ಮಾತ್ರ ಹಾಕಕ್ಕೆ ಹೋಗಬೇಡಿ, ಯಾಕೆಂದರೆ ಪಡ್ಡು ಜಿಗುಟಾಗಿ ಬರ್ತವೆ, ಅದಕ್ಕೋಸ್ಕರ. ಇವಾಗ ರವೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು. ಇವಾಗ ನಾನು ಜೋಳದ ಹಿಟ್ಟು ಮತ್ತು ಇಷ್ಟು ಜೋಳದ ಹಿಟ್ಟಿಗೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ರವಾನ ತೊಗೊಂಡಿದ್ದೀನಿ. ಜಾಸ್ತಿ ರವೆ ಹಾಕಿದ್ರೆ ತುಂಬ ಬಿರುಸಾಗೋ ಚಾನ್ಸಸ್ ಇರುತ್ತೆ. ಮೇಲ್ಗಡೆ ಕ್ರಿಸ್ಪಿ ಬರಬೇಕು ಅನ್ನೋಗೋಸ್ಕರ ನಾನಿಲ್ಲಿ ಇಡ್ಲಿ ರವಾನ ಆ್ಯಡ್ ಮಾಡಿದ್ದೀನಿ. ಈ ಥರ ನೀರು ಹಾಕ್ಕೊಂಡು ಎಲ್ಲನೂ ಕರೆಕ್ಟಾಗಿ ಗಂಟಿಲ್ಲದೆ ಕಲಿಸ್ಕೊಂಡ್ಬಿಡ್ಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾವು ಕಲಿಸ್ತೀವಿ ನೋಡಿ, ಅಷ್ಟು ಚೆನ್ನಾಗಿ ಬರ್ತದೆ. ಇದು ಇನ್ಸ್ಟಂಟಾಗಿ ಮಾಡಿರೋದ್ರಿಂದ ನಾವು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಸ್ವಲ್ಪ ಸೋಡಾ ಹಾಕೋತಾ ಇದ್ದೀನಿ, ಯಾಕಂದರೆ ಇನ್ಸ್ಟಂಟಾಗಿ ಮಾಡಿರೋದ್ರಿಂದ ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಜಾಸ್ತಿನೂ ಕೂಡ ಹಾಕ್ಕೊಳ್ಳೋಕೆ ಹೋಗಬೇಡಿ, ಏಕೆ ಅಂದರೆ ಫಳ್ಳಾಗೆ ಬರಬೇಕಂದ್ರೆ ಸೋಡಾ ಹಾಕ್ಕೋಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಸೋಡಾ ಮತ್ತು ಉಪ್ಪನ್ನು ಎರಡೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಏಕೆಂದರೆ ಹಿಟ್ಟು ಗಟ್ಟಿಯಾಗಿರೋದ್ರಿಂದ ಕರೆಕ್ಟಾಗಿ ಮಿಕ್ಸ್ ಆಗೋದಿಲ್ಲ. ಅದಕ್ಕೋಸ್ಕರ ಒಂದೆರಡು ನಿಮಿಷ ಆದ್ರೂ ಹಾಕ್ಕೊಳ್ಳೇಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಳ್ಳಿ, ಸಾರಿ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟು ರೆಡಿಯಾಗಿರಬೇಕು. ತೀರಾ ಅಳಸಾಗೂ ಬಂದಿರಬಾರ್ದು, ಹಾಗೆ ಗಟ್ಟಿಯಾಗಿಯೂ ಕೂಡ ಇರಬಾರ್ದು. ಭಾಳ ಗಟ್ಟಿಯಾದರೆ ಪಡ್ಡು ಮತ್ತೆ ಗಟ್ಟಿಯಾಗಿ ಬರುತ್ತೆ, ಚೆನ್ನಾಗಿ ಬರೋದಿಲ್ಲ. ಈ ಹಿಟ್ಟಿಗೆ ನಾನು ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಅರಿಶಿನ ಯಾಕೆ ಅಂದರೆ ಕಲರಿಗೆ ತುಂಬ ಚೆನ್ನಾಗಿ ಬರುತ್ತೆ. ಜೋಳದ ಹಿಟ್ಟಿನಿಂದ ಮಾಡಿರೋದು ಅದು ಡೈರೆಕ್ಟಾಗಿ ಮಾಡಿದ್ರೆ ಬರೀ ಬ್ರೌನ್ ಕಲರ್ ಬರುತ್ತೆ. ಸೊ ಅರಿಶಿನ ಹಾಕ್ಕೊಂಡು ಮಾಡಿದ್ರೆ ಹಳದಿ ಕಲರು ಮಸ್ತಾಗಿ ಬರುತ್ತವೆ. ಕಲರು ಕೂಡ ಅಷ್ಟೇ ರುಚಿಯಾಗಿ ನೋಡೋಕೆ ಚೆನ್ನಾಗಿರ್ಬೇಕಲ್ವ, ಅದಕ್ಕೋಸ್ಕರ ಜೀರಿಗೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಒಂದು ಸಲ ಈ ಥರ ಪಡ್ಡನ್ನು ಮಾಡಿ ನೋಡಿ. ಹಾಗೆ ಫಸ್ಟ್ ಟೈಮ್ ಕೂಡ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ ಮತ್ತು ಮೆಣಸಿನಕಾಯಿ ಎರಡೂ ಹಾಕೋತಾ ಇದ್ದೀನಿ. ಆದಷ್ಟು ಎಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಕ್ಕಾಗುತ್ತೆ ಅಷ್ಟು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ನಿಮಗೆ ಕೊತ್ತಂಬರಿ ಇಷ್ಟ ಇದ್ದರೆ ಕೊತ್ತಂಬರಿನೂ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಕರಿಬೇವಿನ ಸೊಪ್ಪು ಅದನ್ನು ಕೂಡ ಅಷ್ಟೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ.
ಮತ್ತು ನಿಮಗೆ ಏನಾದರೂ ವೆಜಿಟೇಬಲ್ಸ್ ಇಷ್ಟ ಇದ್ದರೆ ಕ್ಯಾರೆಟು ಕೂಡ ತುರಿದು ಹಾಕ್ಕೋಬೋದು. ಅದನ್ನು ಹಾಕ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ ಇನ್ನೂ. ಸೊ ಇನ್ನೂ ರುಚಿಯಾಗಿ ಬರೋಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಬಟಾಣಿನ ಹಾಕೋತಾ ಇದ್ದೀನಿ. ಹಸಿ ಬಟಾಣಿ ನೆನೆಸಿಟ್ಟಿರುವಂತಹ ಸ್ವಲ್ಪ ಹಸಿ ಬಟಾಣಿ, ಸ್ವಲ್ಪ ರುಚಿ ಡಿಫ್ರೆಂಟಾಗಿರಲಿ ಅಂತ ಹಸಿ ಬಟಾಣಿ ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ ಹಿಟ್ಟೊಳಗಡೆ. ಈ ಥರ ನೀವು ಹಿಟ್ಟು ರೆಡಿ ಮಾಡಿಕೊಂಡ್ರೆ 10 ನಿಮಿಷದಲ್ಲಿ ಪಡ್ಡುನೂ ಕೂಡ ನೀವು ರೆಡಿ ಮಾಡ್ಕೊಂಡಂಗೆ ಆಗಿಬಿಡುತ್ತೆ. ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾವು ಕಲಿಸ್ಕೋತೀವಿ ನೋಡಿ, ಅಷ್ಟು ಚೆನ್ನಾಗಿ ಪಡ್ಡುಗಳು ಬರ್ತವೆ. ಹಾಗೆ ಎಲ್ಲ ಥರ ತರಕಾರಿಯೂ ಕೂಡ ಹಿಟ್ಟಲ್ಲಿ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಒಂದು 5 ಮಿನಿಟ್ಸ್ ಆ ಕಡೆ ಸೈಡಲ್ಲಿ ಇಟ್ಕೊಂಡು ತವಾ ಕಾಯೋವರೆಗೂ ನಾನಿಲ್ಲಿ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಈ ಥರ ಚಟ್ನಿಗೆ ನಿಮ್ಗೆ ಯಾವ್ದು ಬೇಕಾದರೂ, ಅಂದರೆ ಈ ಥರ ಪಡ್ಡು ಮಾಡ್ಕೊಳ್ಳೋಕ್ಕೆ ಚಟ್ನಿ ಯಾವ್ದು ಬೇಕಾದರೂ ಮಾಡ್ಕೋಬಹುದು. ಸೊ ನಾನಿಲ್ಲಿ ಶೇಂಗಾ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಶೇಂಗಾನ ಹಾಕ್ಕೊಂಡು ಅದಕ್ಕೆ ಹಸಿ ಶುಂಠಿ ಹಾಕ್ಕೊಂಡು ಹಾಗೆ 3ರಿಂದ 4 ಮೆಣಸಿನ್ಕಾಯಿನ ಆ್ಯಡ್ ಮಾಡಿಕೊಂಡು ಹಾಗೆ ನಾರ್ಮಲ್ ಚಟ್ನಿ ಮಾಡ್ಕೋತಿದ್ದಾವೆ ನೋಡಿ, ಅದೇ ಥರ ಚಟ್ನಿನ ನಾನು ಮಾಡ್ಕೋತಾ ಇದ್ದೀನಿ. ತುಂಬ ಜನ ಶೇಂಗಾ ಪುಟಾಣಿ ಚಟ್ನಿನೂ ಕೂಡ ಮಾಡ್ತಾರೆ, ಹಾಗೆ ಕೊಬ್ಬರಿ ಚಟ್ನಿನೂ ಕೂಡ ಮಾಡ್ತಾರೆ. ನಾನಿಲ್ಲಿ ಬರೀ ಶೇಂಗಾದಿಂದ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿನೂ ಒಂದೆರಡು ಬೆಳ್ಳುಳ್ಳಿನೂ ಹಾಕ್ಕೊಂಡಿದ್ದೀನಿ ನಾನು. ಎಲ್ಲನೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡ್ಬಿಡಿ. ನೀರು ಹಾಕ್ದೇ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ತಾಯಿದ್ದೀನಿ ನಾನು. ಅಂದರೆ ಡೈರೆಕ್ಟಾಗಿ ನೀರು ಹಾಕಿ ರುಬ್ಬೋದ್ರಿಂದ ಅಷ್ಟು ಸರಿಯಾಗಿ ಅನ್ನಿಸ್ಲಿಲ್ಲ, ಅದಕ್ಕೋಸ್ಕರ ನಾನು ನೀರು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ನೀವು ನೋಡಿಕೊಂಡು ನಿಮಗೆ ಚಟ್ನಿ ಯಾವ ಕನ್ಸಿಸ್ಟೆನ್ಸಿ ಬೇಕಾ ಅಷ್ಟು ನೋಡಿಕೊಂಡು ಚಟ್ನಿನ ಮಾಡ್ಕೊಳ್ಳೋ ರೆಸಿಪಿ ನನಗೆ ಬೇಕಂದರೆ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ಬೇರೆ ಥರ ಚಟ್ನಿಗಳನ್ನು, ಹೋಗಿ ನನ್ನ ಚಾನಲಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಇವಾಗ ಪಡ್ಡನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನಾವಿಲ್ಲಿ ಈ ಥರ ಪಡ್ಡಿನ ಮಣಿ ಇರುತ್ತೆ ನೋಡಿ, ನೀವು ಯಾವ ಥರ ಪಡ್ಡಿನ ಮಣಿ ಬೇಕಾದರೂ ಇದ್ದರೂ ಅದನ್ನು ಚೆನ್ನಾಗಿ ಕಾಸ್ಕೋಬೇಕಾಗುತ್ತೆ. ಕಾಯಿಸ್ಕೊಂಡು ಈ ಥರ ಎಣ್ಣೆನ ಹಾಕ್ಕೋಬೇಕು. ಅಂದರೆ ಎಲ್ಲ ಹೋಲ್ಸ್ ಇರ್ತಾವೆ ನೋಡಿ, ಅದಕ್ಕೆಲ್ಲದಕ್ಕೂ ಎಣ್ಣೆ ಪರ್ಫೆಕ್ಟಂಗೆ ಹತ್ತಬೇಕು. ಸ್ವಲ್ಪ ತವ ಏನಾಗಿರಬೇಕು, ಕಾಯ್ದಿರಬೇಕು, ಎಣ್ಣೆನೂ ಕೂಡ ಬಿಸಿ ಆಗಬೇಕು ತವಾ ಒಳಗಡೆ. ಇವಾಗ ನಾನು ಹೇಗೆ ಹಾಕೊಳ್ಳೋದು ಅಂತ ತೋರಿಸ್ತಿದ್ದೀನಿ ನೋಡಿ. ಈ ಥರ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಅಂದರೆ ಜಾಸ್ತಿ ಹಾಕ್ಕೊಂಡ್ರೆ ಅದು ಸರಿಯಾಗಿ ಬರೋದಿಲ್ಲ. ಆ ಥರ ಕರೆಕ್ಟ್ ಲೆವೆಲಲ್ಲಿ ಹಾಕೋಬೇಕು. ಯಾಕೆಂದರೆ ಇದು ಉಬ್ಬೋದಿಲ್ಲ ಮೇಲ್ಗಡೆ, ಅಲ್ಲಿ ಎಷ್ಟು ಹಾಕಿರ್ತೀವಿ ನೋಡಿ ಅಷ್ಟೇ ಇರುತ್ತೆ. ಸ್ವಲ್ಪ ಉಬ್ಬುತ್ತೆ, ಅಂದರೆ ಸೋಡಾ ಹಾಕಿರೋದ್ರಿಂದ ಸ್ವಲ್ಪ ಉಬ್ಬುತ್ತೆ. ನಿಮಗೆ ಸೋಡಾ ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು, ಹಾಕಬೇಕಂತೇನಿಲ್ಲ. ಅಂದರೆ ಅಡ್ವಾನ್ಸ್ ನೀವು ಅರ್ಧ ಗಂಟೆ ಹಿಟ್ಟನ್ನು ಕಲಸಿಡಬೇಕಾಗತ್ತೆ. ಸೋಡಾ ಬೇಡ ಅಂದರೆ ಸ್ಕಿಪ್ ಮಾಡಿ. ನೋಡಿ, ಈ ಥರ ಎಲ್ಲನೂ ಹಾಕ್ಕೊಂಡು ಮುಚ್ಚಳನ ಮುಚ್ಚಿಡ್ತಾ ಇದ್ದೀನಿ.
ಒಂದು 2 ಮಿನಿಟ್ಸ್ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹಾಕಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಸೈಡಲ್ಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅದು ಓಪನ್ ಆಗಿಬಿಟ್ಟಿರುತ್ತೆ. ನಾವು ಜಸ್ಟ್ ಹಿಂಗೆ ಥರ ಸ್ಪೂನ್ ತೊಗೊಂಡು ಹಿಂಗೆ ತಿರುವಿ ಹಾಕ್ಕೊಂಡ್ಬಿಡಬೇಕು. ಏಕೆಂದರೆ ಒಳಗಡೆ ಸಾಫ್ಟ್ ಇರೋದ್ರಿಂದ ಅದು ಮೆತ್ತಗಾಗಿರುತ್ತೆ. ಈ ಥರ ಹಾಕಿದ್ಮೇಲೆ ಕಲರ್ ಚೇಂಜ್ ಆಗಬೇಕು. ಹಸಿ ಇರತ್ಲೆ ತೆಗೆದ್ರೆ ತೆಗಿಯೋಕೆ ಬರೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ತೆಗೀರಿ, ತಾನಾಗೇ ಓಪನ್ ಆಗಿಬಿಡುತ್ತೆ ಅದು. ಎಲ್ಲನೂ ಈ ಥರ ಸ್ಪೂನ್ಲೇನೆ ತೆಗಿಬೇಕಾಗತ್ತೆ. ಸೊ ನನ್ನ ಚಾನಲ್ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಹಾಕೋ ವಿಡಿಯೋ ವೆರೈಟೀಸ್ ಆಫ್ ವಿಡಿಯೋಸ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪಬೇಕು ಅಂದರೆ, ನಿಮಗೆ ಗೊತ್ತಾಗಬೇಕು ಅಂದರೆ ಏನು ಮಾಡಬೇಕು, ಪಕ್ಕದಲ್ಲಿರೋ ಬೆಲ್ ಐಕನ್ ಇರುತ್ತೆ ನೋಡಿ, ಅದನ್ನು ನೀವು ಪ್ರೆಸ್ ಮಾಡಿಕೊಂಡ್ರೆ ನಾನು ಹಾಕೋ ವಿಡಿಯೋ ನಿಮಗೆ ಬಂದು ತಲುಪುತ್ತೆ. ಸೊ ಹಾಗೆ ಫಸ್ಟ್ ಟೈಮ್ ಕೂಡ ನೀವು ಮಾಡ್ತಾಯಿದ್ರೆ ಹೇಗೆ ಬಂದಿದೆ ಅಂತ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಕೂಡ ಮರಿಬೇಡಿ. ನೀವು ಒಂದು ಲೈಕ್ ಕೊಡೋದ್ರಿಂದ ನನಗೆ ಮೋಟಿವೇಶನ್ ಸಿಕ್ಕಾಗುತ್ತೆ. ಇದೇ ಥರ ಹೊಸ ರೆಸಿಪಿಗಳು ನಾನು ಟ್ರೈ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಹೆಲ್ದಿ ಆಗಿರೋ ರೆಸಿಪಿನೂ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ಬೇಸಿಗೆಯಲ್ಲಿ ಮಾಡುವಂತಹ ಹಪ್ಪಳ ರೆಸಿಪಿ ಆಗಲಿ ಅಥವಾ ಬೇರೆ ಬೇರೆ ಥರ ರೆಸಿಪಿಗಳಾಗಲಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ನನ್ನ ಚಾನಲಲ್ಲಿ ಎಲ್ಲ ರೆಸಿಪಿನೂ ಕೂಡ ಚೆಕ್ ಮಾಡ್ಕೋಬಹುದು. ಸೊ ಎಲ್ಲ ಪಡ್ಡನ್ನು ಈ ಥರ ತಿರುವು ಹಾಕ್ಕೊಂಡಾದಮೇಲೆ ಮತ್ತೆ ಮುಚ್ಚಳನ ಇಟ್ಟು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ, ಬೇಯೋದಿಲ್ಲ, ಹಸಿ ಹಸಿಯಾಗಿ ಬೇಯುತ್ತೆ. ಸೊ ನೋಡಿ, ನಾನು ಬೇಯಿಸಿರೋದು ಈ ಥರ ಬಂದಿದೆ. ತುಂಬ ಕ್ರಿಸ್ಪಿಯಾಗಿ ಬೇಕಾದರೆ ಇನ್ನೂ ಒಂದು ನಿಮಿಷ ನೀವು ಜಾಸ್ತಿನ ಬೇಯಿಸ್ಕೊಂಡ್ರೆ ಇನ್ನೂ ಕ್ರಿಸ್ಪಿಯಾಗಿ ಬರ್ತವೆ. ಎಷ್ಟು ಚೆನ್ನಾಗಿ ನೋಡಿ, ಎಷ್ಟು ಫಳ್ಳಾಗೆ ಬಂದಿದೆ. ನಾವು ಅಕ್ಕಿ ಪಡ್ಡು ಕೂಡ ಅಷ್ಟು ಇಷ್ಟು ಫಳ್ಳಾಗಿ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಜೋಳದ ಹಿಟ್ಟಿನ ಪಡ್ಡು ನಾವು ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಒಂದು ಪ್ಲೇಟಲ್ಲ ಎರಡು ಪ್ಲೇಟು ಕೂಡ ತಿನ್ಬೇಕನ್ಸುತ್ತೆ, ಅಷ್ಟು ರುಚಿಯಾಗಿ ಬರುವಂತಹ ರೆಸಿಪಿನೇ ಇದು. ನಾನು ಇನ್ನೂ ಒಂದು ಸತಿ ಮತ್ತೊಂದು ಸತಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಹಾಕೊಳ್ಳೋದು ಮೇನ್ ಅದನ್ನು ಇಂಪಾರ್ಟೆಂಟ್ ಆಗುತ್ತೆ. ಜಾಸ್ತಿ ಹಾಕ್ಕೊಂಡು ನಾವು ಏನಾರ ಪಡ್ಡು ಮಾಡ್ಕೋತಾ ಇದ್ದರೆ ಅದು ಹಸಿಯಾಗಿ ಹಾಗೆ ಉಳಿದ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಈ ಥರ ಮತ್ತೆ ಎಣ್ಣೆನ ಕಾಯಿಸ್ಕೋಬೇಕು. ಕಾಯ್ದ ನಂತರ ಏನು ಮಾಡಬೇಕು, ಹಿಟ್ಟನ್ನು ಹಾಕಬೇಕಾಗತ್ತೆ. ನೋಡಿ, ಇಷ್ಟಿಷ್ಟೇ ಹಾಕಿಬಿಟ್ರೆ ಸಾಕು. ಹೀಗೆ ಹಾಕಿಬಿಟ್ರೆ ಕರೆಕ್ಟ್ ಸಾಕು. ಸೊ ಈ ಥರ ಕಲರ್ ಚೇಂಜ್ ಆಗಬೇಕು. ಮೇನ್ ಇಂಪಾರ್ಟೆಂಟ್ ಬಂದು ಈ ಥರ ನೋಡಿ, ಕಲರ್ ಚೇಂಜ್ ಆದಮೇಲೆ ನೀವು ತೆಗಿಬೇಕಾಗತ್ತೆ, ಇಲ್ಲ ಅಂದರೆ ಅದು ತೆಗಿಯೋಕ್ಕೆ ಬರೋದಿಲ್ಲ. ನೋಡಿ, ಇಲ್ಲಿ ಸೈಡಲ್ಲಿ ನಂದು ಎರಡು ಪಡ್ಡಿದೆ ನೋಡಿ, ಅದು ಹಸಿ ಹಾಗೆ ಉಳಿದಿದೆ. ಸೊ ಲಾಸ್ಟಲ್ಲಿ ತೆಗಿತಾ ಇದ್ದೀನಿ ನಾನದು. ಕಲರ್ ಚೇಂಜ್ ಆದರೆ ಮಾತ್ರ ಈ ಥರ ಓಪನ್ ಆಗಿ ಬರುತ್ತೆ, ಇಲ್ಲ ಅಂದರೆ ಓಪನ್ ಆಗಿ ಬರೋದಿಲ್ಲ. ನೋಡಿ, ನಾನು ಹಸಿ ತೆಗಿತಾ ಇದ್ದೀನಿ ನೋಡಿ, ಅಷ್ಟು ಸರಿಯಾಗಿ ಬರಲಿಲ್ಲ ಅದು. ಸೊ ಅದಕ್ಕೋಸ್ಕರ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ತೆಗೀರಿ.
ಯಾರೆಲ್ಲ ಒಂದು ಸಲ ಟ್ರೈ ಮಾಡಿದ್ದೀರಾ ಇದನ್ನು, ನೀವು ಟ್ರೈ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲ ಅಂದರೆ ನೀವು ಒಂದು ಸಲ ಟ್ರೈ ಮಾಡಿಕೊಂಡು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರು ಕೂಡ. ಹಾಗೆ ಈ ಥರ ಬೆಂದಿರಬೇಕು. ಇಷ್ಟು ಚೆನ್ನಾಗಿರುವಂತಹ ರೆಸಿಪಿನ ನೀವು ಒಂದು ಸಲ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯ ರೆಸಿಪಿನೇ. ಅಕ್ಕಿ ಹಿಟ್ಟಿನಿಂದ ಮಾಡ್ಕೊಂಡು ತಿನ್ನುವಂತಹ ಪಡ್ಡು ಅಷ್ಟು ಜಾಸ್ತಿ ಜನ ತಿನ್ನೋಕೆ ಇಷ್ಟಪಟ್ಟಿಲ್ಲ ಅಂದರೆ ಈ ಥರ ಜೋಳದ ಹಿಟ್ಟಿನ ಪಡ್ಡನ್ನು ನೀವು ಮನೆಯಲ್ಲಿ ಮಾಡಿಕೊಡಿ. ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಚಟ್ನಿನ ನಾನು ರೆಡಿ ಮಾಡಿಟ್ಕೊಂಡಾಯಿತು. ಇವಾಗ ನೋಡಿ ಒಂದು ಸಲ ನಾನು ಓಪನ್ ಮಾಡಿ ತೋರಿಸ್ತೀನಿ. ಒಳಗಡೆ ಎಷ್ಟು ಕ್ರಿಸ್ಪಿ, ಮೇಲೆ ಒಳಗಡೆ ಎಷ್ಟು ಸಾಫ್ಟು ಮತ್ತು ಹೊರಗಡೆ ಎಷ್ಟು ಕ್ರಿಸ್ಪಿಯಾಗಿದೆ ಅಂತಲೂ ಕೂಡ ನಾನಿಲ್ಲಿ ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಓಪನ್ ಮಾಡಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಬಂದಿದೆ ಮೆತ್ತಗೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you for watching and keep supporting. Bye bye, see you in next video.